Hi, hello, welcome to my channel. ನೀವು ಅವರ ಹೃದಯದಲ್ಲಿ ಇನ್ನೂ ಇದ್ದೀರಾ? ಪ್ರೀತಿ ನಿಜವೋ ಪರೀಕ್ಷಿಸೋಣ. ಕಣ್ಣು ಮುಚ್ಚಿ ಅವರ ಮುಖವನ್ನು ನೆನಪಿಸಿಕೊಳ್ಳಿ. ನಿಮ್ಮ ಹೃದಯ ಹೇಳುವ ನಂಬರ್ ಆಯ್ಕೆ ಮಾಡಿ. 11 11, 13 13, 18 18. ಇದರಿಂದ ತಿಳಿಯುತ್ತೆ ಅವರು ಇಂದಿಗೂ ನಿಮ್ಮನ್ನು ನೆನೆಸಿಕೊಳ್ತಾರಾ ಅಥವಾ ಸಮಯ ಎಲ್ಲವನ್ನು ಬದಲಾಯಿಸುತ್ತೆ ಎಂದು. 11 11 ಆಯ್ಕೆ ಮಾಡಿದವರು, ಅವರು ನಿಮ್ಮನ್ನು ಇನ್ನೂ ಬಿಟ್ಟು ಹೋಗೋಕೆ ಸಾಧ್ಯವಾಗಿಲ್ಲ. ಅವರ ಮನಸ್ಸು ಶಾಂತವಾಗಿಲ್ಲ. ನಿಮ್ಮ ನೆನಪು ಅವರಿಗೆ ಇನ್ನೂ ರಾತ್ರಿ ನಿದ್ದೆ ಬಾರದಂತೆ ಮಾಡ್ತಿದೆ. ಅವರ ಹೃದಯದ ಒಂದು ಭಾಗ ಇಂದಿಗೂ ನಿಮ್ಮಲ್ಲೇ ಉಳಿದಿದೆ. 13 13 ಆಯ್ಕೆ ಮಾಡಿದವರು, ಅವರು ನಿಮ್ಮಿಂದ ದೂರ ಇದ್ದರೂ ನಿಮ್ಮನ್ನು ಗೌರವದಿಂದ ನೆನಪಿಸಿಕೊಳ್ತಿದ್ದಾರೆ. ನಿಮ್ಮ ಪ್ರೀತಿ ಅವರಿಗೆ ತುಂಬ ಇಷ್ಟ ಮತ್ತು ಅವರು ಈಗ ಪಶ್ಚಾತ್ತಾಪದಲ್ಲಿದ್ದಾರೆ. ನೀವು ಅವರ ಹೃದಯದ ಶಾಂತಿಯ ವ್ಯಕ್ತಿ. ನೀವು ತುಂಬ ಭಾಗ್ಯ ಮಾಡಿದ್ದೀರಾ ಇವರನ್ನು ಪಡೆಯೋದಕ್ಕೆ. 18 18 ಆಯ್ಕೆ ಮಾಡಿದವರು, ಅವರು ತಮ್ಮ ಜೀವನದಲ್ಲಿ ಮುಂದುವರೆದಿದ್ದಾರೆ ಎಂದು ತೋರಿಸುತ್ತಾರೆ. ಆದರೆ ಒಳಗಿಂದ ಅವರು ನಿಮ್ಮನ್ನು ಮರೆತಿಲ್ಲ. ನಿಮ್ಮ ನೆನಪು ಅವರ ಹೃದಯದ ಆಳದಲ್ಲಿ ನಿಗೂಢವಾಗಿ ಉಳಿದಿದೆ. ನಿಮ್ಮ ಪ್ರೀತಿ ನಿಜವಾಗಿತ್ತು, ಅದೇ ಕಾರಣ ಅವರ ಮನಸ್ಸು ಇನ್ನೂ ನಿಮ್ಮಿಂದ ಮುಕ್ತವಾಗಿಲ್ಲ. ಪ್ರೀತಿ ಕೆಲವೊಮ್ಮೆ ದೂರದಲ್ಲಿದ್ದರೂ ಹೃದಯಗಳ ಸಂಪರ್ಕ ಎಂದಿಗೂ ಕಡಿತವಾಗುವುದಿಲ್ಲ. ನೀವು ಆಯ್ಕೆ ಮಾಡಿದ ನಂಬರ್ ಯಾವ ಸಂದೇಶ ತಂದಿತೋ ಅದೇ ನಿಮ್ಮ ಹೃದಯದ ಉತ್ತರ. ಪ್ರೀತಿ ನಿಜವಾಗಿದೆ ಎಂಬ ವಿಶ್ವಾಸ ಇದ್ದರೆ ಈ ವಿಡಿಯೋಗೆ Like ಮಾಡಿ ಮತ್ತು ಇಂಥ ಹೃದಯದ ವಿಡಿಯೋ ರೀಡಿಂಗ್ ವಿಡಿಯೋಗಾಗಿ Subscribe ಮಾಡಿ ನಮ್ಮ ಚಾನಲ್ಗೆ. ಕಮೆಂಟ್ನಲ್ಲಿ ಬರೀರಿ ನಿಮ್ಮ ನಂಬರ್ ಯಾವುದು, ನಿಮ್ಮ ಹೃದಯದ ಕತೆ ನಾವು ಕೇಳ್ತೀವಿ. ಧನ್ಯವಾದ.